ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 1010 ಡಿಸ್ಕಸ್ ಮಾಡ್ತಾ ಇದ್ವಿ. ದಿನಾಂಕ 28ರಿಂದ 30 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆಯ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಸಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಮಂಗಳ ಗ್ರಹದಲ್ಲಿ 3.5 ಶತಕೋಟಿ ವರ್ಷಗಳಷ್ಟು ಹಳೆಯದಾದ ಕಂದಕಕ್ಕೆ ಯಾವ ಭಾರತೀಯ ಭೂವಿಜ್ಞಾನಿಯ ಹೆಸರನ್ನು ಇಡಲಾಗಿದೆ? A 3.5 billion years old crater on Mars has been named after which Indian geologist? So ಇದು ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಒಂದು ಹೆಮ್ಮೆಯಾಗಿರ್ತಕ್ಕಂಥ ವಿಷಯವಾಗಿರುತ್ತೆ. Because ಮಂಗಳ ಗ್ರಹದಲ್ಲಿ ಒಂದು ಕಂದಕ ಇರುತ್ತೆ. ಆ ಒಂದು ಕಂದಕಕ್ಕೆ ನಮ್ಮ ಭಾರತ ದೇಶದ ಭೂ ವಿಜ್ಞಾನಿಯ ಹೆಸರನ್ನ ಇಟ್ಟಿರ್ತಾರೆ. ಸೊ ಅವರ ಹೆಸರೇನು, ಅವರ ಹೆಸರನ್ನ ಇಡ್ಲಿಕ್ಕೆ ಕಾರಣಗಳೇನು, ಅದರ ಜೊತೆಗೆ ಕೇರಳದ ಕೆಲವೊಂದು ಪ್ರದೇಶಗಳ ಹೆಸರನ್ನ ಮಿಕ್ಕಿದ ಕಂದಕಗಳಿಗೆ, ಅಂದ್ರೆ ಅದೇ ಪ್ರದೇಶದಲ್ಲಿರ್ತಕ್ಕಂಥ ಕೆಲವೊಂದು ಕಂದಕಗಳಿಗೆ ಕೇರಳ ರಾಜ್ಯದ ಕೆಲವೊಂದು ಪ್ರದೇಶಗಳ ಹೆಸರನ್ನ ಇಟ್ಟಿದ್ದಾರೆ. ಆ ಒಂದು ಪ್ರದೇಶಗಳ ಪ್ರಾಮುಖ್ಯತೆ ಏನು ಎಲ್ಲವನ್ನ ಕೂಡ ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ MS Krishnan. So ಇವರ ಹೆಸರನ್ನ ಮಂಗಳ ಗ್ರಹದಲ್ಲಿ ಸಿಕ್ಕಿರ್ತಕ್ಕಂಥ ಅಥವಾ ಇರ್ತಕ್ಕಂಥ ಒಂದು ಕಂದಕಕ್ಕೆ ಸೊ ಇವರ ಹೆಸರನ್ನ ಇಡಲಾಗಿರುತ್ತೆ. ಸೊ ಆ ಒಂದು ಏರಿಯಾವನ್ನ ನಾವೇನಂತ ಕರಿತೀವಿ ಅಂದ್ರೆ ಗ್ರಾಂತೆ ಟೆರೈನ್ ಏರಿಯಾ ಅಂತ ಕರಿತೇವೆ. ಸೊ ಈ ಒಂದು ಗ್ರಾಂತೆ ಏರಿಯಾದಲ್ಲಿ ಈ ಭಾಗದಲ್ಲಿ you can see ಒಂದು ಕಂದಕ ಇರುತ್ತೆ. ಸೊ ಈ ಕಂದಕಕ್ಕೆ ಕೃಷ್ಣನ್ ಅಂತಕ್ಕಂಥ ಒಂದು ಹೆಸರನ್ನ ಇಟ್ಟಿರ್ತಾರೆ. ಆ ಪಕ್ಕದಲ್ಲಿರ್ತಕ್ಕಂಥ ಕೆಲವೊಂದು ಪ್ರದೇಶಗಳಿಗೆ ವರ್ಕಲ, ಬೇಕಲ್, ಸೊ ಇವೆಲ್ಲ ಕೂಡ ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರದೇಶಗಳಾಗಿರುತ್ತೆ. ಸೊ ಕೇರಳ ರಾಜ್ಯದ ಕೆಲವೊಂದು ಪ್ರಾಂತ್ಯಗಳ ಹೆಸರನ್ನು ಕೂಡ ಈ ಒಂದು ಕಂದಕಕ್ಕೆ ಹೆಸರಿಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಇದು 3.5 billion year old crater ಆಗಿರುತ್ತೆ. ಅಂದರೆ 3.5 ಬಿಲಿಯನ್ ವರ್ಷಗಳಷ್ಟು ಹಳೆಯದಾಗಿರ್ತಕ್ಕಂಥ ಒಂದು ಕಂದಕವಾಗಿರುತ್ತೆ. ಸೊ ಈ ಒಂದು ಕಂದಕ ಮಾರ್ಸ್ ಅಥವಾ ಮಂಗಳ ಗ್ರಹದಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ಈಗ ಅಧಿಕೃತವಾಗಿ ನಾಮಕರಣ ಮಾಡಿರ್ತಾರೆ ನಮ್ಮ ಭಾರತ ದೇಶದ ಭೂವಿಜ್ಞಾನಿಯಾಗಿರ್ತಕ್ಕಂಥ MS Krishnan ಅವರ ಹೆಸರನ್ನ ಈ ಒಂದು ಕಂದಕಕ್ಕೆ ಹೆಸರಿಡಲಾಗಿರುತ್ತೆ. ಸೊ ಕಂದಕಕ್ಕೆ ಹೆಸರಿಟ್ಟಾಗ ಅದನ್ನ ಅಧಿಕೃತಗೊಳಿಸ್ತಕ್ಕಂಥವ್ರು ಯಾರು ಅಥವಾ ಅದನ್ನ ಅಪ್ರೂವ್ ಮಾಡ್ತಕ್ಕಂಥವ್ರು ಯಾರು ಅಂದ್ರೆ ಇಂಟರ್ನ್ಯಾಷನಲ್ ಆಸ್ಟ್ರೋನಾಮಿಕಲ್ ಯೂನಿಯನ್. ಸೊ ಇದನ್ನ ಅಪ್ರೂವ್ ಮಾಡಿರುತ್ತೆ, ಅಂತಾರಾಷ್ಟ್ರೀಯ ಖಗೋಳ ಒಕ್ಕೂಟ ಅಂತ ಹೇಳ್ತೇವೆ. ಸೊ ಇವರು ಅಪ್ರೂವ್ ಮಾಡಿದ್ರೆ ಮಾತ್ರ ಅದು ಅಧಿಕೃತವಾಗಿರುತ್ತೆ. ಸೊ ಈ ಒಂದು ಹೆಸರನ್ನ ಈಗ ಅಂತಾರಾಷ್ಟ್ರೀಯ ಖಗೋಳ ಒಕ್ಕೂಟ ಅಂತಕ್ಕಂಥದ್ದು ಅನುಮೋದನೆ ನೀಡಿರುವ ಕಾರಣದಿಂದ ಅದು ಅಧಿಕೃತವಾಗಿರುತ್ತೆ. ಸೊ ಏನಿದರ ಪ್ರಮುಖ ಅಂಶಗಳು ಅಂತ ನಾವಿಲ್ಲಿ ನೋಡೋದಾದ್ರೆ ಅದು ಎಷ್ಟು ವರ್ಷಗಳ ಹಳೆಯದು ಅಂತ ನಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಇದು ಯಾವ ಪ್ರಾಂತ್ಯದಲ್ಲಿ ಬರುತ್ತೆ ಅಂದ್ರೆ ಮಂಗಳ ಗ್ರಹದ ಯಾವ ರೀಜನ್ ಅಥವಾ ಪ್ರಾಂತ್ಯದಲ್ಲಿ ಬರುತ್ತೆ ಅಂದ್ರೆ ಕ್ಸಾಂತೆ ಟೆರಾ ರೀಜನ್ ಅಂತ ಹೇಳ್ತೇವೆ. ಸೊ ಮಂಗಳ ಗ್ರಹದ ಕ್ಸಾಂತೆ ಟೆರಾ ರೀಜನ್ ಅಲ್ಲಿ ಬರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಈ ಒಂದು ಕಂದಕ ಯಾವ ಕಾರಣಗಳಿಂದ ಫಾರ್ಮೇಶನ್ ಆಗಿದೆ ಅಂದ್ರೆ ಅಲ್ಲಿ ಏನ್ಷಿಯಂಟ್ ಅಂದ್ರೆ ಪುರಾತನ ಕಾಲದಲ್ಲಿ ಗ್ಲೇಷಿಯಲ್ ಮತ್ತೆ ಫ್ಲೂವಿಯಲ್ ಆಕ್ಟಿವಿಟೀಸ್ ಅಂತ ಕರಿತೇವೆ. ಗ್ಲೇಷಿಯಲ್ ಮತ್ತೆ ಫ್ಲೂವಿಯಲ್ ಆಕ್ಟಿವಿಟೀಸ್ ಅಂದ್ರೆ ಹಿಮನದಿ ಚಟುವಟಿಕೆಗಳು ಮತ್ತೆ ನದಿ ಚಟುವಟಿಕೆಗಳು. ಅಂದ್ರೆ ನದಿ ಹರಿದಾಗ ಅಲ್ಲಿ ಕಂದಕಗಳು ಏನು ಏರ್ಪಡುತ್ತೆ, ಆ ಒಂದು ಕಂದಕಕ್ಕೆ ಈಗ ನಮ್ಮ ಭಾರತ ದೇಶದ ಭೂವಿಜ್ಞಾನಿಯ ಹೆಸರನ್ನ ಇಡಲಾಗಿರುತ್ತೆ. ಸೊ ಏನಕ್ಕೆ ಇವರ ಹೆಸರನ್ನ ಇಟ್ಟಿದ್ದಾರೆ, ಇವರ ಒಂದು ಕಾಂಟ್ರಿಬ್ಯೂಷನ್ ಅಥವಾ ಕೊಡುಗೆ ಏನು ಅಂತ ನಾವಿಲ್ಲಿ ನೋಡೋದಾದ್ರೆ, MS Krishnan ಇವರು 1898ರಿಂದ 1970ರವರೆಗೆ ಅವರು ಜೀವಿಸಿರ್ತಾರೆ. ಸೊ ಇವರನ್ನ ನಾವು ಇಂಡಿಯಾಸ್ ಮೋಸ್ಟ್ ರೆಸ್ಪೆಕ್ಟೆಡ್ ಜಿಯಾಲಜಿಸ್ಟ್ ಅಂತ ಕರಿತೇವೆ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಗೌರವಕ್ಕೆ ಒಳಪಟ್ಟಿರ್ತಕ್ಕಂಥ ಭೂವಿಜ್ಞಾನಿಯಾಗಿರ್ತಾರೆ. ಸೊ ಇವ್ರು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಏನು ಅಂತ ನಾವು ನೋಡೋದಾದ್ರೆ, Director of the Geological Survey of India and contributed significantly to mapping India's geology. ಅಂದ್ರೆ ಇವರು ಇದ್ದಾಗ ನಮ್ಮ ಭಾರತ ದೇಶಕ್ಕೆ ಇವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಅಂದ್ರೆ, ಇವರು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಏನಿದೆ ಇದರ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸಿರ್ತಾರೆ. ಇದರ ಜೊತೆಗೆ ನಮ್ಮ ಭಾರತ ದೇಶದ ಭೂವಿಜ್ಞಾನವನ್ನ ನಕ್ಷೆ ಮಾಡಲಿಕ್ಕೆ ಇವರು ಗಮನಾರ್ಹ ಕೊಡುಗೆಯನ್ನ ನೀಡಿರ್ತಕ್ಕಂಥ ವಿಜ್ಞಾನಿಯಾಗಿರೋದನ್ನ ನಾವಿಲ್ಲಿ ನೆನಪಿಸಬಹುದಾಗಿರುತ್ತೆ. ಸೊ ಇದರ ಜೊತೆಗೆ ಕೇರಳದಲ್ಲಿರ್ತಕ್ಕಂಥ ಕೆಲವೊಂದು ಪ್ರದೇಶಗಳು ಅಲ್ಲಿ ಮಾರ್ಸ್ನಲ್ಲಿರ್ತಕ್ಕಂಥ ಸ್ಮಾಲ್ ಲ್ಯಾಂಡ್ ಫಾರ್ಮ್ಸ್ ಅಂದ್ರೆ ಅಲ್ಲಿರ್ತಕ್ಕಂಥ ಕೆಲವೊಂದು ಚಿಕ್ಕ ಚಿಕ್ಕ ಭೂ ಸ್ವರೂಪಗಳಿಗೆ ಕೇರಳದಲ್ಲಿರ್ತಕ್ಕಂಥ ಕೆಲವೊಂದು ಪ್ರಾಂತ್ಯಗಳ ಹೆಸರನ್ನ ಇಟ್ಟಿರ್ತಾರೆ. ಆ ಹೆಸರುಗಳು ಏನು ಅಂತ ನಾನು ಇಲ್ಲಿ ಪಟ್ಟಿ ಕೊಟ್ಟಿರ್ತೇನೆ. ಸೊ ಇದಕ್ಕಿಂತ better so we have one table explanation, ಇಲ್ಲಿ ಅದನ್ನ ಸಂಪೂರ್ಣವಾಗಿ ನಾವು ನೋಡ್ತಾ ಬರೋಣ. ಸೊ ಮೊದಲನೇದು ಕೃಷ್ಣನ್ ಕ್ರೇಟರ್, ಇದ್ರ ಬಗ್ಗೆ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಎರಡನೇದು ವಲಿಯಮಾಲ ಅಂತ ಕರೀತೇವೆ. ಸೊ ವಲಿಯಮಾಲ ಅಂತಕ್ಕಂಥದ್ದು ಕೇರಳದಲ್ಲಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಈ ಒಂದು ಪ್ರದೇಶದ ಪ್ರಾಮುಖ್ಯತೆ ಏನು ಅಂತ ನಾವು ನೋಡೋದಾದ್ರೆ, home to IIST. So IIST ಏನಿದೆ, ಸೊ ಇದನ್ನ ಇಂಡಿಯಾ ಸ್ಪೇಸ್ ಸೈನ್ಸ್ ಹಬ್ ಅಂತ ಹೇಳ್ತೇವೆ. ಅಂದ್ರೆ ಭಾರತ ದೇಶದ ಬಾಹ್ಯಾಕಾಶ ವಿಜ್ಞಾನದ ಕೇಂದ್ರ, ಆ ಒಂದು ಕೇಂದ್ರವನ್ನ IIST ಅಂತ ಹೇಳ್ತೇವೆ. ಇದು ಇರ್ತಕ್ಕಂಥದ್ದು ಕೇರಳದ ವಲಿಯಮಾಲದಲ್ಲಿ ಇರ್ತಕ್ಕಂಥದ್ದು. ಸೊ ಅದಕ್ಕೆ ಅಲ್ಲಿರ್ತಕ್ಕಂಥ ಒಂದು ಸಣ್ಣ ಕಂದಕಕ್ಕೆ ವಲಿಯಮಾಲ ಅಂತ ನಾಮಕರಣವನ್ನ ಮಾಡಲಾಗಿರುತ್ತೆ. ಸೊ ಎರಡನೇದು ತುಂಬಾ ಅಂತ ನಾಮಕರಣ ಮಾಡಿರ್ತಾರೆ. ಸೊ ಇದು ಕೇರಳದಲ್ಲಿರ್ತಕ್ಕಂಥ ಒಂದು ಟೌನ್ ಆಗಿರುತ್ತೆ. ಸೊ ಇದು ಏನಕ್ಕೆ ಫೇಮಸ್ ಅಂತ ನಾವು ನೋಡೋದಾದ್ರೆ, famous for Thumba equatorial rocket launching station. ಅಂದ್ರೆ ತುಂಬಾ ಅಂತಕ್ಕಂಥದ್ದು ಆ ಪ್ಲೇಸ್ ಏನಿದೆ ಸಮಭಾಜಕ ರಾಕೆಟ್ ಉಡಾವಣಾ ಕೇಂದ್ರಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಪ್ರದೇಶ ಇದಾಗಿರುತ್ತೆ. ಸೊ ಇನ್ನೊಂದನ್ನ ಬೇಕಲ್ ಅಂತ ಹೇಳ್ತೇವೆ. ಸೊ ಇದು ಕೇರಳದ ಫೋರ್ಟ್ ಟೌನ್ ಅಥವಾ ಕೇರಳದ ಕೋಟೆ ಪಟ್ಟಣ ಅಂತ ಹೇಳ್ಬೋದಾಗಿರುತ್ತೆ. ಸೊ ಇದಕ್ಕೆ ಕಲ್ಚರಲ್ ಹೆರಿಟೇಜ್ ಅಥವಾ ಸಾಂಸ್ಕೃತಿಕ ಪಾರಂಪರೆಯನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಈ ಒಂದು ಹೆಸರನ್ನ ಕೂಡ ಇಲ್ಲಿ ಇಡಲಾಗಿರುತ್ತೆ. ನೆಕ್ಸ್ಟ್ ಬರುತ್ತೆ ವರ್ಕಾಲ ಅಂತ ಬರುತ್ತೆ. ಸೊ ವರ್ಕಾಲ ಅಂತಕ್ಕಂಥದ್ದು ಕೇರಳದ ಕೋಸ್ಟಲ್ ಟೌನ್ ಅಥವಾ ತೀರಾ ಪ್ರದೇಶದ ಒಂದು ನಗರವಾಗಿರುತ್ತೆ. ಸೊ ಈ ಒಂದು ನಗರದ ಪ್ರಾಮುಖ್ಯತೆ ಏನು ಅಂದ್ರೆ, ಇಲ್ಲಿ ಕ್ಲಿಫ್ಸ್ಗಳು ಮತ್ತೆ ಬೀಚ್ಗಳು ಹೆಚ್ಚಾಗಿರುತ್ತೆ. ಅಂದ್ರೆ ಬಂಡೆಗಳು ಮತ್ತೆ ಕಡಲ ತೀರಗಳು ಹೆಚ್ಚಾಗಿ ಇರ್ತಕ್ಕಂಥ ಒಂದು ಪ್ರದೇಶವನ್ನ ನಾವು ವರ್ಕಾಲ ಅಂತ ಕರಿತೇವೆ. ಸೊ ನೆಕ್ಸ್ಟ್ ಬರುತ್ತೆ ಪೆರಿಯಾರ್ ಅಂತ ಕರಿತೇವೆ. ಸೊ ಪೆರಿಯಾರ್ ಅಂತಕ್ಕಂಥದ್ದು ಕೇರಳದಲ್ಲಿರ್ತಕ್ಕಂಥ ಒಂದು ನದಿಯಾಗಿರುತ್ತೆ. So this is the symbol of biodiversity and conservation, ಅಂದ್ರೆ ಜೀವ ವೈವಿಧ್ಯತೆ ಮತ್ತು ಸಂರಕ್ಷಣೆಯ ಒಂದು ಸಂಕೇತವಾಗಿರುತ್ತೆ. ಸೊ ಇಷ್ಟು ಹೆಸರುಗಳನ್ನ ಮಾರ್ಷಿಯನ್ ಅಥವಾ ಮಂಗಳ ಗ್ರಹದಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವೊಂದು ಕಂದಕಗಳಿಗೆ ಇಟ್ಟಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this let's get into question number 2. Doctor B R. Ambedkar ಅವರ ಪ್ರತಿಮೆಯನ್ನು ಇತ್ತೀಚೆಗೆ ಯಾವ ಅಂತಾರಾಷ್ಟ್ರೀಯ ಸಂಸ್ಥೆಯ ಪ್ರಧಾನ ಕಚೇರಿಯಲ್ಲಿ ಅನಾವರಣಗೊಳಿಸಲಾಯಿತು? The bust of Dr. B.R. Ambedkar was recently unveiled at which international organization's headquarters? ಅಂದ್ರೆ ಯಾವ ಅಂತಾರಾಷ್ಟ್ರೀಯ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿ ಇತ್ತೀಚೆಗೆ ನಮ್ಮ ಭಾರತ ದೇಶದ ಸಂವಿಧಾನದ ಶಿಲ್ಪಿಯಾಗಿರ್ತಕ್ಕಂಥ ಡಾಕ್ಟರ್ BR. Ambedkar ಅವರ ಪ್ರತಿಮೆಯನ್ನ ಅನಾವರಣಗೊಳಿಸಲಾಯಿತು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯುನೆಸ್ಕೋದ ಕೇಂದ್ರ ಕಚೇರಿಯಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಈಗ ಅನಾವರಣಗೊಳಿಸಿರ್ತಾರೆ. ಸೊ ಇದರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನ ಡಿಸ್ಕಸ್ ಮಾಡೋದಾದ್ರೆ ಯುನೆಸ್ಕೋದ ಹೆಡ್ ಕ್ವಾರ್ಟರ್ಸ್ ಪ್ಯಾರಿಸ್ನಲ್ಲಿ ಅಂಬೇಡ್ಕರ್ ಪ್ಯಾರಿಸ್ನ ಯುನೆಸ್ಕೋದ ಪ್ರಧಾನ ಕಚೇರಿಯಲ್ಲಿ ಡಾಕ್ಟರ್ BR. Ambedkar ಅವರ ಪ್ರತಿಮೆಯನ್ನ ಈಗ ಅನಾವರಣಗೊಳಿಸಿರ್ತಾರೆ. ಸೊ ಅಲ್ಲಿ ಏನಂತ ಬರೆಯಲಾಗಿರುತ್ತೆ ಅಂದ್ರೆ ಆ ಒಂದು ಪ್ರತಿಮೆಯೊಂದಿಗೆ Architect of Indian Constitution 75 years, ಅಂದ್ರೆ ಭಾರತೀಯ ಸಂವಿಧಾನದ ವಾಸ್ತುಶಿಲ್ಪಿ 75 ವರ್ಷಗಳು ಅಂತ ಅಲ್ಲಿ ಬರೆಯಲಾಗಿರುತ್ತೆ. It marks 75 years of Indian Constitution, ಅಂದ್ರೆ ಭಾರತ ದೇಶ ಸಂವಿಧಾನವನ್ನ ಅಂಗೀಕಾರ ಮಾಡಿ 75 ವರ್ಷಾಚರಣೆಯನ್ನ ಸೂಚಿಸ್ತಕ್ಕಂಥ ಒಂದು ಬರವಣಿಗೆಯನ್ನ ಆ ಒಂದು ಪ್ರತಿಮೆಯ ಕೆಳಗಡೆ ಬರೆಯಲಾಗಿರುತ್ತೆ. ಸೊ ಇದು ಏನನ್ನ ಸಿಂಬಲೈಸ್ ಮಾಡುತ್ತಂದ್ರೆ tribute to Ambedkar's vision of justice, equality and democracy, ಅಂದ್ರೆ ನ್ಯಾಯ, ಸಮಾನತೆ ಮತ್ತು ಪ್ರಜಾಪ್ರಭುತ್ವದ ಅಂಬೇಡ್ಕರ್ ಅವರ ಒಂದು ದೃಷ್ಟಿಕೋನ ಏನಾಗಿತ್ತು, ಸೊ ಅದಕ್ಕೆ ಗೌರವವನ್ನ ಸೂಚಿಸುವ ಸಲುವಾಗಿ ಸೊ ಈ ಒಂದು ಪ್ರತಿಮೆಯನ್ನ ಅಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದಾಗಿರುತ್ತೆ. ಸೊ ಇವರನ್ನ ಫೇಮಸ್ಲಿ ನಾವು Chief Architect of Indian Constitution ಅಥವಾ ಭಾರತೀಯ ಸಂವಿಧಾನದ ಪ್ರಧಾನ ಶಿಲ್ಪಿ ಅಂತ ನಾವು ಇವರನ್ನ ಹೇಳ್ಬೋದಾಗಿರುತ್ತೆ. ಸೊ ಇಷ್ಟು ಮಾಹಿತಿಯೊಂದಿಗೆ ಮುಂದಿನ ಪ್ರಶ್ನೆಗೆ ಬರೋಣ. ಇದು ಒಂದು ಪ್ರೋಗ್ರಾಮ್ ಅಥವಾ ಒಂದು ಸ್ಕೀಮ್ನ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೇನೆ. ಇದನ್ನ ಟೆಕ್ಸ್ ರ್ಯಾಂಪ್ಸ್ ಅಂತ ಹೇಳ್ತೇವೆ. ಸೊ ಟೆಕ್ಸ್ ರ್ಯಾಂಪ್ಸ್ ಯೋಜನೆಯನ್ನ ಯಾವ ಅವಧಿಯಲ್ಲಿ ಜಾರಿಗೆ ತರಲಾಗುತ್ತದೆ? The tax ramp scheme will be implemented during which period ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದೇ ವರ್ಷ 2025-26ನೇ ಸಾಲಿನಿಂದ 2030-31ನೇ ಸಾಲಿನವರೆಗೂ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಟೆಕ್ಸ್ ರ್ಯಾಂಪ್ಸ್ ಅಂತ ಹೇಳ್ತೇವೆ. ಏನಿದು ಟೆಕ್ಸ್ ರ್ಯಾಂಪ್, ಇದರ ಒಂದು ಆಬ್ಜೆಕ್ಟಿವ್ಸ್ ಏನು, ಎಲ್ಲವನ್ನ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಇದು ನಮ್ಮ ಭಾರತ ದೇಶದ, ನಮ್ಮ ಭಾರತ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಲಾಂಚ್ ಮಾಡಿರ್ತಕ್ಕಂಥ ಪ್ರೋಗ್ರಾಮ್ ಆಗಿರುತ್ತೆ. ಇದನ್ನ ನಾವು ಟೆಕ್ಸ್ ರ್ಯಾಂಪ್ಸ್ ಅಂತ ಕರಿತೇವೆ. ಸೊ ಇದರ ಫುಲ್ ಫಾರ್ಮ್ ಏನು ಅಂದ್ರೆ Textiles Focused Research, Assessment, Monitoring, Planning and Startup ಅಂತ ಹೇಳ್ತೇವೆ. ಅಂದ್ರೆ ಈ ಒಂದು ಜವಳಿ ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಸಂಶೋಧನೆಗಳನ್ನ ಮಾಡ್ತಕ್ಕಂಥದ್ದು, ಮೌಲ್ಯಮಾಪನ ಮಾಡ್ತಕ್ಕಂಥದ್ದು, ಮೇಲ್ವಿಚಾರಣೆ, ಯೋಜನೆ ಮತ್ತು ನವೋದ್ಯಮ ಇವೆಲ್ಲವನ್ನ ಸ್ಥಾಪಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿರ್ತಕ್ಕಂಥ ಹೊಸ ಯೋಜನೆ ಆಗಿರುತ್ತೆ. ಇದನ್ನ 2025-26ನೇ ಸಾಲಿನಿಂದ 2030-31ನೇ ಸಾಲಿನವರೆಗೆ ನಮ್ಮ ಜವಳಿ ಉದ್ಯಮದಲ್ಲಿ ರಿಸರ್ಚ್ ಅನ್ನ ಮಾಡುವ ಮುಖಾಂತರ ಇನೋವೇಷನ್ ಅಥವಾ ನಾವೀನ್ಯತೆಯನ್ನ ಹೆಚ್ಚು ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಲಾಂಚ್ ಮಾಡಲಾಗಿರುತ್ತೆ. ಸೊ ಈ ಒಂದು ಕಾರ್ಯಕ್ರಮ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಆಗಿರುತ್ತೆ, ಅಂದ್ರೆ ಕೇಂದ್ರ ವಲಯದ ಯೋಜನೆ ಆಗಿರುತ್ತೆ. ಸೊ ಅದರರ್ಥ 100% ಫಂಡ್ಸ್ ಅನ್ನ, ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ತಗಲ್ತಕ್ಕಂಥ ಒಂದು ವೆಚ್ಚ ಏನಿರುತ್ತೆ, ಸೊ ಅದರ 100% ವೆಚ್ಚವನ್ನ ಕೇಂದ್ರ ಸರ್ಕಾರ ಭರಿಸ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ಸೊ ಇದು ಅಫ್ಕೋರ್ಸ್ ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲ್ಸ್ ನ ಅಡಿಯಲ್ಲಿ ಬರುತ್ತೆ. ಇದು ಅಪ್ಕಮಿಂಗ್ ಫಿನಾನ್ಸ್ ಕಮಿಷನ್ ಸೈಕಲ್ ಅಲ್ಲಿ ಬರುತ್ತೆ. ಅಂದ್ರೆ ಮುಂಬರ್ತಕ್ಕಂಥ ಒಂದು ಹಣಕಾಸು ಏನೋ ಆಯೋಗದ ಆವರ್ತನ ಏನಿದೆ, ಸೊ ಅದರೊಂದಿಗೆ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಒಂದು ಯೋಜನೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಈ ಒಂದು ಯೋಜನೆಯಲ್ಲಿ ಫೋಕಸ್ಡ್ ಏರಿಯಾಸ್ ಯಾವುದು ಅಂತ ನಾವು ನೋಡೋದಾದ್ರೆ, ಒಂದು ಅಡ್ವಾನ್ಸ್ಡ್ ರಿಸರ್ಚ್ ಅನ್ನ ಮಾಡ್ತಕ್ಕಂಥದ್ದು, ಅಂದ್ರೆ ಈ ಒಂದು ಜವಳಿಗೆ ಸಂಬಂಧಪಟ್ಟಂತೆ ಸುಧಾರಿತವಾಗಿರ್ತಕ್ಕಂಥ ಸಂಶೋಧನೆಯನ್ನ ಮಾಡ್ತಕ್ಕಂಥದ್ದು, ಇನೋವೇಷನ್ ಅಥವಾ ಈ ನಾವೀನ್ಯತೆಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಪರ್ಟಿಕ್ಯುಲರ್ಲಿ ಈ ಟೆಕ್ಸ್ಟೈಲ್ಸ್ಗಳಿಗೆ ಸಂಬಂಧಪಟ್ಟಂತೆ ಸ್ಟಾರ್ಟ್ಅಪ್ಸ್ಗಳೇನಿರ್ತವೆ, ಸೊ ಅವುಗಳಲ್ಲಿ ಇನೋವೇಷನ್ ಅನ್ನ ಎನ್ಕರೇಜ್ ಮಾಡ್ತಕ್ಕಂಥದ್ದು, and capacity building and skill development, ಅಂದ್ರೆ ಸಾಮರ್ಥ್ಯ ವೃದ್ಧಿ ಮತ್ತೆ ಕೌಶಲ್ಯ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥದ್ದು. ಸೊ ಈ ಒಂದು ಯೋಜನೆಯ ಪ್ರಮುಖ ಅಂಶಗಳಾಗಿ ನಾವು ನೋಡಬಹುದಾಗಿರುತ್ತೆ. So with this let's get into question number 4. 2025ರಲ್ಲಿ ಯಾವ ನಗರವು ಟೋಕಿಯೋವನ್ನು ಹಿಂದಿಕ್ಕಿ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ನಗರವಾಗಿದೆ? In 2025, which city has overtaken Tokyo to become the world's most popular city? So ನಾನು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥದ್ದು ಪ್ರಪಂಚದಲ್ಲಿಯೇ ಈಗ ಅತ್ಯಂತ ಹೆಚ್ಚಿನ ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಒಂದು ನಗರ ಯಾವುದು? ಇಷ್ಟು ವರ್ಷಗಳು ಟೋಕಿಯೋ ಇತ್ತು, ಈಗ ಟೋಕಿಯೋವನ್ನ ಹಿಂದಿಕ್ಕಿ ಅದಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಒಂದು ನಗರವಾಗಿರುತ್ತೆ. ಸೊ ಆ ಒಂದು ನಗರ ಜಕಾರ್ತಾ. ಸೊ ಇಂಡೋನೇಷ್ಯಾದ ಪ್ರಸ್ತುತ ರಾಜಧಾನಿಯಾಗಿರ್ತಕ್ಕಂಥ ಜಕಾರ್ತಾ ಏನಿದೆ, ಇದು ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಒಂದು ನಗರವಾಗಿರುತ್ತೆ. ಸೊ ಮೊದಲನೇ ಸ್ಥಾನದಲ್ಲಿ ನಾವು ಜಕಾರ್ತವನ್ನ ನೋಡ್ಬೋದಾಗಿರುತ್ತೆ. 41.9 ಮಿಲಿಯನ್ ಪಾಪ್ಯುಲೇಷನ್ ಇರುತ್ತೆ. ಸೊ ಎರಡನೇದು ಢಾಕಾ, 36.6 ಮಿಲಿಯನ್. ಮೂರನೇದರಲ್ಲಿ ನಾವು ಟೋಕಿಯೋ, ನಾಲ್ಕು ನಮ್ಮ ಭಾರತ ದೇಶದ ರಾಜಧಾನಿ ನವದೆಹಲಿ, ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. 30.2 ಮಿಲಿಯನ್ ಪಾಪ್ಯುಲೇಷನ್ ಅನ್ನ ನಮ್ಮ ರಾಜಧಾನಿ ಹೊಂದಿರತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಜಕಾರ್ತಾ ಈಗ ಟೋಕಿಯೋನ ಓವರ್ಟೇಕ್ ಮಾಡುವ ಮುಖಾಂತರ 2025ರಲ್ಲಿ ವರ್ಲ್ಡ್ಸ್ ಮೋಸ್ಟ್ ಪಾಪ್ಯುಲರ್ ಸಿಟಿ ಆಗಿ ಕನ್ವರ್ಟ್ ಆಗಿರ್ತಕ್ಕಂಥದ್ದು ಈಗ ವರದಿಯಾಗಿರುತ್ತೆ. ಹಾಗಿದ್ರೆ ಟಾಪ್ 10 ಸಿಟೀಸ್ ಏನಿದಾವೆ ಅಂದ್ರೆ ಈ ಒಂದು ಪಾಪ್ಯುಲೇಷನ್ ಅನ್ನ ತೆಗೆದುಕೊಂಡಾಗ ಅಗ್ರ 10 ರಾಷ್ಟ್ರಗಳಲ್ಲಿ 9 ರಾಷ್ಟ್ರಗಳು ಏಷ್ಯಾದಲ್ಲೇ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ದೆಹಲಿವರೆಗೂ ಹೇಳಿದ್ದೆ, 5ನೇ ಸ್ಥಾನದಲ್ಲಿ ನಾವು ಶಾಂಘೈಯನ್ನ ನೋಡ್ಬೋದಾಗಿರುತ್ತೆ, ಅದು ಏಷ್ಯಾದಲ್ಲಿರುತ್ತೆ. ಆರನೇದು ಗುವಾಂಗ್ ಝೌ ಅಂತ ಹೇಳ್ತೇವೆ, ಇದು ಏಷ್ಯಾದಲ್ಲಿರ್ತಕ್ಕಂಥದ್ದು. ಏಳನೇದು ಕೈರೋ, ಇದೊಂದು ಮಾತ್ರ ಆಫ್ರಿಕನ್ ಸಿಟಿ ಆಗಿರುತ್ತೆ. Next is Manila, Kolkata, Seoul, ಇವೆಲ್ಲ ಕೂಡ ಮತ್ತೊಮ್ಮೆ ಏಷ್ಯಾದಲ್ಲಿರ್ತಕ್ಕಂಥ ಅತಿ ಹೆಚ್ಚಿನ ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ರಾಷ್ಟ್ರಗಳಾಗಿರುತ್ತೆ. So as I told you before, top 10 ಅಲ್ಲಿ 9 ರಾಷ್ಟ್ರ ನಗರಗಳು ಭಾರತ ದೇಶದಲ್ಲಿ ಇರ್ತಕ್ಕಂಥ ನಗರಗಳಾಗಿರುತ್ತೆ. So what is the reason ಏಷ್ಯಾದಲ್ಲಿ ಮಾತ್ರ ಜನಸಂಖ್ಯೆ ಹೆಚ್ಚಾಗಲಿಕ್ಕೆ ಕಾರಣ ಏನು ಅಂದ್ರೆ ಇಲ್ಲಿ ಫರ್ಟಿಲಿಟಿ ರೇಟ್ ಅಂತ ಹೇಳ್ತೀವಿ. ಫರ್ಟಿಲಿಟಿ ರೇಟ್ ಅಂದ್ರೆ ಫಲವತ್ತತೆ ದರ ಅಂತ ಹೇಳ್ತೇವೆ. ಸೊ ಒಂದು ಜನ್ಮ ನೀಡ್ತಕ್ಕಂಥ ಒಂದು ದರ ಏನಿರುತ್ತೆ, ಸೊ ಇದು ಏಷ್ಯಾ ಭಾಗದಲ್ಲಿ ಹೆಚ್ಚಾಗಿ ಇರುವ ಕಾರಣದಿಂದ ಈ ಒಂದು ಜನಸಂಖ್ಯೆ ಹೆಚ್ಚಾಗಲಿಕ್ಕೆ ಪ್ರಮುಖ ಕಾರಣವಾಗಿದೆ. ಅಮೂರ್ ಫಾಲ್ಕನ್, ಫಾಲ್ಕನ್ ಅಂದ್ರೆ ಅದನ್ನ ನಾವು ಗಿಡುಗ ಅಂತ ಕರಿತೇವೆ. ಅಸಾಧಾರಣ ದೀರ್ಘ ದೂರ ವಲಸೆಯು ಮುಖ್ಯವಾಗಿ ಇವುಗಳ ನಡುವೆ ಸಂಭವಿಸುತ್ತದೆ. The extraordinary long distance migration of Amur falcon mainly occurs between. So ಈ ಅಮೂರ್ ಫಾಲ್ಕನ್ ಅಂತಕ್ಕಂಥದ್ದು ಅತ್ಯಂತ ದೂರದ ಪ್ರದೇಶಕ್ಕೆ ವಿತೌಟ್ ಬ್ರೇಕ್, ಅಂದ್ರೆ ಯಾವುದೇ ಒಂದು ಬ್ರೇಕ್ ಅನ್ನ ತೆಗೆದುಕೊಳ್ಳದೆ ಟ್ರಾವೆಲ್ ಮಾಡ್ತಕ್ಕಂಥ ಒಂದು ಬರ್ಡ್ ಆಗಿರುತ್ತೆ. ಸರಿಸುಮಾರು 6000 ಕಿಲೋಮೀಟರ್ಸ್ ವಿತೌಟ್ ಬ್ರೇಕ್ ಅದು ಟ್ರಾವೆಲ್ ಮಾಡ್ತಕ್ಕಂಥ ಪಕ್ಷಿಯಾಗಿರುತ್ತೆ. ಸೊ ಇದು ಸಾಮಾನ್ಯವಾಗಿ ಆ ಒಂದು ವಲಸೆ ಸೀಸನ್ ಬಂದಾಗ ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡುತ್ತೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ರಷ್ಯಾದ ಸೈಬೀರಿಯಾದಿಂದ ಸ್ಟಾರ್ಟ್ ಮಾಡಿದ್ರೆ ಅದು ದಕ್ಷಿಣ ಅಮೆರಿಕಾವರೆಗೂ, ದಕ್ಷಿಣ ಆಫ್ರಿಕಾವರೆಗೂ. So it is from Bharat ಮತ್ತೆ ಪೂರ್ವ ಆಫ್ರಿಕಾವರೆಗೂ ತಲುಪ್ತಕ್ಕಂಥ ಒಂದು ಪಕ್ಷಿಯಾಗಿರುತ್ತೆ. ಸೊ it is not Dakshina America, ಇದು ಭಾರತದಿಂದ ಆಫ್ರಿಕಾವರೆಗೂ ತಲುಪ್ತಕ್ಕಂಥ, ಅಂದ್ರೆ ಭಾರತದಿಂದ ಆಫ್ರಿಕಾವರೆಗೂ ಇದು ನಾನ್ ಸ್ಟಾಪ್ ಹೋಗುತ್ತೆ. ಸೊ ಅದಕ್ಕಿಂತ ಮುಂಚೆ ಅದು ಸೈಬೀರಿಯಾದಿಂದ ನಮ್ಮ ಭಾರತ ದೇಶಕ್ಕೆ ಬರುತ್ತೆ. ಸೊ ನಾಗಾಲ್ಯಾಂಡಲ್ಲಿ ಸೆಟ್ಲ್ ಆಗಿ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ನಂತರ ಇದು ದಕ್ಷಿಣ ಆಫ್ರಿಕಾವರೆಗೂ ವಿತೌಟ್ ಬ್ರೇಕ್ ಟ್ರಾವೆಲ್ ಮಾಡ್ತಕ್ಕಂಥ ಒಂದು ಪಕ್ಷಿ ಆಗಿರುತ್ತೆ. So like here it comes to ನಮ್ಮ ಭಾರತ ದೇಶದ ನಾರ್ತ್ ಈಸ್ಟರ್ನ್ ಸ್ಟೇಟ್ ಆಗಿರ್ತಕ್ಕಂಥ ನಾಗಾಲ್ಯಾಂಡ್ಗೆ ಬರುತ್ತೆ. ಸೊ ನಾಗಾಲ್ಯಾಂಡ್ಗೆ ಎಲ್ಲಿಂದ ಬರುತ್ತೆ ಅಂದ್ರೆ ಸೈಬೀರಿಯಾದಿಂದ ಬರುತ್ತೆ, ರಷ್ಯಾದ ಸೈಬೀರಿಯಾದಿಂದ ಬಂದು ಅಲ್ಲಿ ಸೆಟ್ಲ್ ಆಗುತ್ತೆ. ಆಫ್ಟರ್ that ಇಲ್ಲೊಂದ್ಸತಿ ಸ್ಟಾರ್ಟ್ ಮಾಡಿದ್ರೆ ಇದು ಅರೇಬಿಯನ್ ಸೀನ ಮುಖಾಂತರ ಈ ಹಾರ್ನ್ ಆಫ್ ಆಫ್ರಿಕಾ, ಆಫ್ರಿಕಾದ ಕೊಂಬು ರಾಷ್ಟ್ರಗಳು ಅಂತ ನಾವೇನು ಹೇಳ್ತೇವೆ, ಸೊ ಅದರ ಮುಖಾಂತರ ಅದು ದಕ್ಷಿಣ ಆಫ್ರಿಕಾದವರೆಗೂ ಸರಿಸುಮಾರು 6000 ಕಿಲೋಮೀಟರ್ ವಿತೌಟ್ ಬ್ರೇಕ್ ಟ್ರಾವೆಲ್ ಮಾಡ್ತಕ್ಕಂಥ ಒಂದು ಪಕ್ಷಿಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದು 6,000 kilometers. ಈಗ ಪರೀಕ್ಷೆ ಮಾಡಿರ್ತಕ್ಕಂಥದ್ದು ಮಣಿಪುರದಿಂದ ಸ್ಟಾರ್ಟ್ ಆಗಿ India to Africa under 1 week, ಅಂದರೆ ಒಂದು ವಾರದೊಳಗೆ ಮಣಿಪುರದಿಂದ ಪ್ರಾರಂಭವಾಗಿ ಅದು ಆಫ್ರಿಕಾವನ್ನು ಒಂದು ವಾರದಲ್ಲಿ ವಿತೌಟ್ ಬ್ರೇಕ್ ಟ್ರಾವೆಲ್ ಮಾಡಿರ್ತಕ್ಕಂಥ ಒಂದು ಪಕ್ಷಿ ಆಗಿರುತ್ತೆ. ಸೊ ಇದನ್ನು ನಾವು ಎಪಿಕ್ ಜರ್ನಿ ಅಂತ ಹೇಳ್ತೇವೆ. ಸೊ ಈ ಮೂರು ಫಾಲ್ಕನ್ಸನ್ನು ಈಗ ಅವರು ಟ್ಯಾಗ್ ಮಾಡಿರ್ತಾರೆ. ಯಾವ ರೀತಿ ಟ್ಯಾಗ್ ಮಾಡಿರ್ತಾರೆ ಅಂದರೆ ಅದರ ಹೆಸರು ಅಪಾಪಂಗ್, ಅಲಾಂಗ್ ಮತ್ತು ಅಹು ಅಂತ ಮೂರು ಹೆಸರಿಟ್ಟಿರ್ತಾರೆ. ಸೊ ಇದಕ್ಕೆ ಸೆಟಲೈಟನ್ನು ಟ್ಯಾಗ್ ಮಾಡುವ ಮುಖಾಂತರ ಸೊ ಅದನ್ನು ಮ್ಯಾಪ್ ಮಾಡಿರ್ತಾರೆ. ಅದೆಲ್ಲಾದರೂ ಸೆಟಲ್ ಆಗುತ್ತಾ ಅಥವಾ ವಿತೌಟ್ ಬ್ರೇಕ್ ಟ್ರಾವೆಲ್ ಮಾಡುತ್ತಾ ಅಂತ ಚೆಕ್ ಮಾಡಿರ್ತಾರೆ. ಸೊ ಈ ಒಂದು ಪರೀಕ್ಷೆಯಲ್ಲಿ ಅದು ವಿತೌಟ್ ಬ್ರೇಕ್ ಟ್ರಾವೆಲ್ ಮಾಡಿರುತ್ತೆ. ಸೊ ಈ ಒಂದು ಪರೀಕ್ಷೆಯನ್ನು ಮಾಡಿರ್ತಕ್ಕಂಥವ್ರು ಯಾರು ಅಂದರೆ Wild Life Institute of India, Bharat ದೇಶದ ವನ್ಯಜೀವಿ ಸಂಸ್ಥೆಯ ವತಿಯಿಂದ ಈ ಒಂದು ಸ್ಯಾಟಲೈಟ್ ಟ್ಯಾಗಿಂಗ್ ಅನ್ನು ಮಾಡುವ ಮುಖಾಂತರ ಅಮೂರ್ ಫಾಲ್ಕನ್ ಅದರ ಫ್ಲೈಟ್ ಅಥವಾ ಅದರ ಟ್ರಾವೆಲ್ ಹೇಗಿರುತ್ತೆ ಅಂತಕ್ಕಂಥ ಒಂದು ಅಧ್ಯಯನವನ್ನು ಮೊದಲ ಬಾರಿಗೆ ಮಾಡಲಾಗಿರುತ್ತೆ. ಸೊ ಇದು 5,000 to 6,100 kilometers travel ಮಾಡಿರುತ್ತೆ ವಿತಿನ್ 5 to 6 days. 5ರಿಂದ 6 ದಿನಗಳೊಳಗಡೆ 5,000ರಿಂದ 6,000 ಕಿಲೋಮೀಟರ್ ಟ್ರಾವೆಲ್ ಮಾಡಿರುತ್ತೆ. So crossing central area, Arabian Sea, Horn of Africa without stopping, ಎಲ್ಲೂ ಕೂಡ ಮಧ್ಯ ಬ್ರೇಕ್ ತೆಗೆದುಕೊಳ್ಳದೆ ಟ್ರಾವೆಲ್ ಮಾಡಿರ್ತಕ್ಕಂಥ ಒಂದು ಬರ್ಡ್ ಆಗಿರುತ್ತೆ. ಸೊ ಇದರಲ್ಲಿ ಲಾಂಗೆಸ್ಟ್ ಟ್ರಾವೆಲ್ ಮಾಡಿರ್ತಕ್ಕಂಥದ್ದು ಅಪಾಪಂಗ್. ಇದು 6,100 ಕಿಲೋಮೀಟರ್ ವ್ಯಾಪ್ತಿಯನ್ನ 6 ದಿನಗಳಲ್ಲಿ ಟ್ರಾವೆಲ್ ಮಾಡಿರ್ತಕ್ಕಂಥ ಒಂದು ಪಕ್ಷಿ ಆಗಿರುತ್ತೆ. ಸೊ ಅಮೂರ್ ಫಾಲ್ಕನ್ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಇದೊಂದು ಸ್ಮಾಲ್ ಮೈಗ್ರೇಟರಿ ರ್ಯಾಪ್ಟರ್ ಆಗಿರುತ್ತೆ, ಅಂದ್ರೆ ಚಿಕ್ಕ ಗಾತ್ರದ್ದು, ಅದು ವಲಸೆ ಹೋಗ್ತಕ್ಕಂಥ ಒಂದು ಪಕ್ಷಿಯಾಗಿರುತ್ತೆ. ರಷ್ಯಾದ ಸೈಬೀರಿಯಾದಿಂದ ಸ್ಟಾರ್ಟ್ ಮಾಡಿ ಭಾರತ ದೇಶದ ನಾಗಾಲ್ಯಾಂಡ್, ಮಣಿಪುರ ಇಲ್ಲಿ ಸೆಟ್ಲಾಗಿ ನಂತರ ಅಲ್ಲಿಂದ ಆಫ್ರಿಕಾವರೆಗೂ ಟ್ರಾವೆಲ್ ಮಾಡ್ತಕ್ಕಂಥ ಒಂದು ಪಕ್ಷಿ ಇದಾಗಿರುತ್ತೆ. ಸೊ ಇದನ್ನ ಫಾಲ್ಕನ್ ಅಮ್ಯೂರೆನ್ಸಿಸ್ ಅಂತ ಹೇಳ್ತೇವೆ. ಇದು ಇದರ ಸೈಂಟಿಫಿಕ್ ಅಥವಾ ವೈಜ್ಞಾನಿಕ ಹೆಸರಾಗಿರುತ್ತೆ. 29ರಿಂದ 34 ಸೆಂಟಿಮೀಟರ್ ಲೆಂತ್ ಇರುತ್ತೆ. ಅದರ ವಿಂಗ್ ಸ್ಪ್ಯಾನ್ ಬಂದು 65ರಿಂದ 80 ಸೆಂಟಿಮೀಟರ್ವರೆಗೂ ಅದರ ವಿಂಗ್ ಸ್ಪ್ಯಾನ್ ಅಂದ್ರೆ ರೆಕ್ಕೆಗಳ ಉದ್ದವನ್ನು ನೋಡ್ಬೋದಾಗಿರುತ್ತೆ. ಇದು ಕೇವಲ 130ರಿಂದ 200 ಗ್ರಾಮ್ಸ್ ಅಷ್ಟೇ ತೂಕ ಇರ್ತಕ್ಕಂಥ ಒಂದು ಪಕ್ಷಿ ಇದಾಗಿರುತ್ತೆ. ಸೊ ಇದು ಸಾಮಾನ್ಯವಾಗಿ ಇನ್ಸೆಕ್ಟ್ಸ್ಗಳನ್ನ ತಿನ್ನುತ್ತೆ, ಗೆದ್ದಲುಗಳನ್ನ ಹೆಚ್ಚಾಗಿ ತಿಂತಕ್ಕಂಥ ಒಂದು ಪಕ್ಷಿಯಾಗಿರುತ್ತೆ. ಸೊ ಇದನ್ನ ನೈಸರ್ಗಿಕ ಕೀಟನಾಶಕ ಅಥವಾ ನ್ಯಾಚುರಲ್ ಪೆಸ್ಟ್ ಕಂಟ್ರೋಲಿಂಗ್ ಬರ್ಡ್ ಅಂತ ಕೂಡ ಇದನ್ನ ಹೇಳಲಾಗುತ್ತೆ. ಸೊ ಇದು ಬ್ರೀಡಿಂಗ್ ಗ್ರೌಂಡ್ಸ್ ಅಂದ್ರೆ ಅದು ಸಂತಾನೋತ್ಪತ್ತಿ ಮಾಡ್ತಕ್ಕಂಥದ್ದು ಸೌತ್ ಈಸ್ಟರ್ನ್ ಸೈಬೀರಿಯಾ, ನಾರ್ದರ್ನ್ ಚೈನಾದಲ್ಲಿ, ಆಗ್ನೇಯ ಸೈಬೀರಿಯಾ ಮತ್ತೆ ಉತ್ತರ ಚೈನಾದಲ್ಲಿ ಅದು ಸಂತಾನೋತ್ಪತ್ತಿ ಮಾಡ್ತಕ್ಕಂಥದ್ದು. ಸೊ ವಿಂಟರಿಂಗ್ ಗ್ರೌಂಡ್ಸ್ ಅಂದ್ರೆ ಚಳಿಗಾಲದಲ್ಲಿ ಅದು ವಾಸ ಮಾಡ್ತಕ್ಕಂಥದ್ದು ಸದರ್ನ್ ಮತ್ತೆ ಈಸ್ಟರ್ನ್ ಆಫ್ರಿಕಾದಲ್ಲಿ, ದಕ್ಷಿಣ ಮತ್ತೆ ಪೂರ್ವ ಆಫ್ರಿಕಾದಲ್ಲಿ ಅದು ಚಳಿಗಾಲದಲ್ಲಿ ವಾಸ ಮಾಡ್ತಕ್ಕಂಥ ಒಂದು ಪಕ್ಷಿ ಇದಾಗಿರುತ್ತೆ. ಸೊ ಇದು IUCN ಅಲ್ಲಿ ಲೀಸ್ಟ್ ಕನ್ಸರ್ನ್ ಅಂದ್ರೆ ಕನಿಷ್ಠ ಕಾಳಜಿಯನ್ನ ಹೊಂದಿರತಕ್ಕಂಥ ಒಂದು ಪಕ್ಷಿಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ ಕಂಪ್ಲೀಟ್ ಆಗಿರುತ್ತೆ. So we come to inquest challenge number 1010ಗೆ ಬಂದಿರ್ತೇವೆ. So you can just pause the video here. So this is question number 1 and this is question number 2. So ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So once again I meet you with next updates. Till then keep watching, take care of yourselves and thank you very much for watching this.